ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಡಾಕ್ಟರ್ ಮರಿಯಪ್ಪ ನಾಟೇಕರ್ ಅವರ ಕಾಗೆ ಬಣ್ಣದ ಕವಿತೆ ಕವನ ಸಂಕಲನ ಬಿಡುಗಡೆ ಸಮಾರಂಭ ದಿನಾಂಕ 26/1/2026ರಂದು ಬೆಳಗ್ಗೆ 11 ಗಂಟೆಗೆ ಲಿಂಗೈಕ್ಯ ಶ್ರೀ ವಿಶ್ವನಾಥ ರೆಡ್ಡಿ ಮುದ್ನಾಳ್ರವರ ಸಭಾಂಗಣದಲ್ಲಿ, ಅದು ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ನೆರವೇರಲಿದೆ. ಆ ಸಭೆಯ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಕಾಸಮಠ ಗುರುಮಿಟ್ಕಲ್ ಅವರು ವಹಿಸಲಿದ್ದು, ಗ್ರಂಥ ಲೋಕಾರ್ಪಣೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶರಣಬಸಪ್ಪ ಗೌಡ ದರ್ಶನಾಪುರ ಅವರು ಗ್ರಂಥ ಲೋಕಾರ್ಪಣೆ ಮಾಡಲಿದ್ದು, ಈ ಸಮಾರಂಭದ ಘನ ಉಪಸ್ಥಿತಿಯನ್ನು ವಿರೋಧ ಪಕ್ಷದ ನಾಯಕರು, ಕರ್ನಾಟಕ ವಿಧಾನ ಪರಿಷತ್ ಬೆಂಗಳೂರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚಲವಾದಿ ಸಿ ನಾರಾಯಣ ಸ್ವಾಮಿ ಅವರು ಕೂಡ ಘನ ಉಪಸ್ಥಿತಿಯಲ್ಲಿದ್ದು, ಮುಖ್ಯ ಅತಿಥಿಗಳಾಗಿ ಮೊನ್ನೆ ಯಾದಗಿರಿಯ ಶಾಸಕರು, ಗುರುಮಿಟ್ಕಲ್ನ ಶಾಸಕರು ಹಲವಾರು ಮತ್ತು ಮಹೇಶ್ ರೆಡ್ಡಿ ಮುದ್ನಾಳ್ ಯುವ ಮುಖಂಡರು, ಹನುಮೇಗೌಡ ಬೀರನ್ಕಲ್ರವರು, ಬಸವರಾಜಗೌಡ ಮಾಲಿ ಪಾಟೀಲ್ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರು ವಡಿಗೇರ, ಡಾಕ್ಟರ್ ಸುಭಾಷ್ ಕರ್ಣಿಗೆ ಅವರು ಮತ್ತು ಸನ್ಮಾನ್ಯ ಶ್ರೀ ಸಿದ್ದನಗೌಡ ಕಾಡಮ್ನೂರ್ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರು, ಹೀಗೆ ಹಲವಾರು ರಾಜಕೀಯ ಮುಖಂಡರು ಭಾಗವಹಿಸಲಿದ್ದು, ಇದರ ಪ್ರಾಸ್ತಾವಿಕ ನುಡಿಯನ್ನು ಡಾಕ್ಟರ್ ಸುಭಾಷ್ ಚಂದ್ರ ಕೌಲಿಗೆ ಅವರು ನುಡಿಯಲಿದ್ದು, ಕೃತಿ ಪರಿಚಯವನ್ನು ಡಾಕ್ಟರ್ ಜಯದೇವಿ ಗಾಯಕ್ವಾಡ್ ಖ್ಯಾತ ಲೇಖಕಿ ಯಾದಗಿರಿಯವರು ಪರಿಚಯಿಸಲಿದ್ದು, ಗೌರವೋಪಸ್ಥಿತಿಯನ್ನು ಕವನ ಸಂಕಲನದ ಲೇಖಕರಾಗಿರ್ತಕ್ಕಂಥ ಡಾಕ್ಟರ್ ಮರಿಯಪ್ಪ ನಾಟೇಕರ್ ಅವರಿರಲಿದ್ದು, ನಮ್ಮೊಂದಿಗೆ ಸಾಹಿತ್ಯ ಪರಿಷತ್ತಿನ ಹಲವು ಪದಾಧಿಕಾರಿಗಳು, ಡಾಕ್ಟರ್ ಭೀಮರಾಯ ಲಿಂಗೇರಿ ಆಗಿರ್ಬೋದು, ಎಸ್.ಎಸ್. ನಾಯಕ್ ಆಗಿರ್ಬೋದು, ಸಿದ್ದರಾಜ ರೆಡ್ಡಿ ನಾಲ್ವಾರ್ ಆಗಿರ್ಬೋದು, ಹೀಗೆ ಹಲವಾರು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳ ಸಹಯೋಗದೊಂದಿಗೆ ಮಾನ್ಯ ಮರಿಯಪ್ಪ ನಾಟೇಕರ್ ಅವರ ಇದು ಅವರ 5ನೇ ಕವನ ಸಂಕಲನ ಆ ಕೃತಿ ಲೋಕಾರ್ಪಣೆಗೊಳ್ಳಲಿದ್ದು, ಅಂದು ತಾವೆಲ್ಲರೂ ಭಾಗವಹಿಸಿ ನಮ್ಮ ಈ ಸಗರ ನಾಡಿನಲ್ಲಿ, ಅಂದರೆ ನಮ್ಮ ಜಿಲ್ಲೆಯಲ್ಲಿ, ಪುಟ್ಟ ಜಿಲ್ಲೆಯಲ್ಲಿ ಎಲೆ ಮೇರೆ ಕಾಯಂತಿರ್ತಕ್ಕಂಥ ಲೇಖಕರನ್ನು ಪರಿಚಯ ಕೆಲಸ ತಾವು ಆದಷ್ಟು ಮಾಡ್ತೀರಿ ಅಂತಕ್ಕಂಥ ಭರವಸೆಯೊಂದಿಗೆ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ವಿಶೇಷವಾಗಿ ನಿಜವಾಗಿಯೂ ಇದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗ ಅಂತ ಬರಿಬೇಕಾಗಿತ್ತು. ಮಾನ್ಯ ಮರಿಯಪ್ಪ ನಾಟೇಕಾರಿಯವರು ನಮ್ಮದ ಫಂಕ್ಷನ್ ಅಂತ ಬರೆದಾರ. ಭಾಳ ಸಂತೋಷ. ಯಾರೋ ತಮ್ಮ ಇದು ಮಾಡಿ ನಮ್ಮ ಪಕ್ಷದ ನಮ್ಮ ಪರಿಷತ್ತಿನ ಹೆಸರು ಹಾಕಿದ್ದಕ್ಕೆ ಧನ್ಯವಾದಗಳು. ಅವ್ರಿಗೆ ವೈಯಕ್ತಿಕವಾಗಿ ಧನ್ಯವಾದ ಅರ್ಪಿಸ್ಬೇಕಾಗತ್ತೆ. ನಾಡಿದ್ದು 26ರಂದು ತಾವೆಲ್ಲರೂ ಬಂದು ಈ ನಮ್ಮ ಸಗರ ನಾಡಿನ, ನಮ್ಮ ಜಿಲ್ಲೆಯ, ಪುಟ್ಟ ಜಿಲ್ಲೆಯ ಎಲ್ಲ ಲೇಖಕರ ಪರಿಚಯ ತಾವು ಮಾಡ್ತೀರಿ ಅಂತಕ್ಕಂಥ ಭಾವನೆಯೊಂದಿಗೆ ನಾನು ನನ್ನ ಪತ್ರಿಕಾ ಭವನದ ಎರಡು ಪತ್ರಿಕರ್ತರ ಎರಡು ನುಡಿಗಳನ್ನು ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.